ಇರ್ತಕ್ಕಂಥ ನೇರ ಪ್ರಸಾರ ಏನು ಅಂತಂದ್ರೆ ಆರ್ ಎಸ್ ಎಸ್ ನ ದ್ವಂದ್ವ ನಿಲುವು. ಇವತ್ತು ಇಡೀ ಈ ದೇಶಕ್ಕೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಏನು ಇಡೀ ದೇಶವನ್ನ ಒಗ್ಗೂಡಿಸಿ ಒಂದು ದೇಶವನ್ನ ಮಾಡಕ್ಕೆ ಹೊರಟಿದ್ರು ಅಂತ ಸಂದರ್ಭದಲ್ಲಿ ಅವರು ಒಂದು ಕೊಟ್ಟ ಸೂಚನೆ ಏನು ಅಂತಂದ್ರೆ, ಆ ಮೊದಲು ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿ ಅಂತ ಹೇಳಿ. ಬ್ಯಾನ್ ಮಾಡಕ್ಕೆ ಆರ್ ಎಸ್ ಎಸ್ ಯಾಕೆ ರಿಜಿಸ್ಟರ್ಡ್ ಸಂಸ್ಥೆನೆಲ್ಲ, ಹಾಗಾಗಿ ಅದು ಬ್ಯಾನ್ ಮಾಡಕ್ ಆಗ್ಲಿಲ್ಲ. ಆದ್ರೆ ಆರ್ ಎಸ್ ಎಸ್ ಯಾವುದೇ ಕಾರಣಕ್ಕೂ ಬೆಳಿಬಾರ್ದು ಅಂತ ಹೇಳಿ ಆ ಸರ್ದಾರ್ ವಲ್ಲಭಾಯ್ ಪಟೇಲ್, ಅಂಬೇಡ್ಕರ್ ಅಂತವ್ರು ಚಿಂತನೆ ವಹಿಸಿದ್ರು. ಇವತ್ತು ಅವರ ಚಿಂತನೆ ನಾವು ಮತ್ತೆ ಯಾಕೆ ನೆನಪಿಸ್ಕೊಳ್ಬೇಕಾಗಿದೆ ಅಂತಂದ್ರೆ, ಇವತ್ತು ನಮ್ಮ ಮುಂದೆ ಆರ್ ಎಸ್ ಎಸ್ ನ ಎರಡು ದ್ವಂದ್ವ ನಿಲುಗಳನ್ನ ಯಾವಾಗಲೂ ಇಡ್ತಾ ಇರುತ್ತೆ. ಒಂದೇನು ಅಂತಂದ್ರೆ, ಇಡೀ ದೇಶದಲ್ಲಿ ಇವತ್ತು ಜಾತಿ ಗಣತಿ ನಡಿಬೇಕು ಅಂತ ಹೇಳಿ ವಿರೋಧ ಪಕ್ಷಗಳು ಒತ್ತಾಯ ಮಾಡ್ತಾ ಇದಾವೆ. ಮತ್ತು ಸೌಲಭ್ಯಗಳನ್ನ ತಲುಪಿಸ್ಬೇಕು ಅಂತಂದ್ರೆ ಜನಸಂಖ್ಯೆ ಜನಗಣತಿ ಜೊತೆಗೆ ಜಾತಿ ಗಣತಿ ಕೂಡ ಆಗ್ಬೇಕು. ಜಾತಿ ಗಣತಿಲಿ ಅದರಲ್ಲೂ ಅತ್ಯಂತ ಹಿಂದುಳಿದವರಿಗೆ ಅವ್ರಿಗೆ ಅನುಕೂಲ ಆಗ್ಬೇಕು ಅಂದ್ರೆ ಅವ್ರ ಸಂಖ್ಯೆ ಎಷ್ಟಿದೆ ಅಂತ ಗೊತ್ತಾಗ್ಬೇಕು ಅನ್ನೋದು ಜಾತಿ ಗಣತಿಯ ಪರವಾಗಿ ಮಾತನಾಡಿರ್ತಕ್ಕಂತ ಒಂದು ವಾದ. ಈ ವಾದದ ನಡುವೆ ಇದನ್ನ ವಿರೋಧ ಮಾಡ್ತಾ ಇರ್ತಕ್ಕಂಥ ಇವತ್ತು ಕರ್ನಾಟಕದಲ್ಲಿ ಇವತ್ತು ಕರ್ನಾಟಕದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಅಖಿಲ ಭಾರತ ವೀರಶೈವ ಮಹಾಸಭಾ ಜಾತಿ ಗಣತಿಯನ್ನ ವಿರೋಧಿಸಿ ಠರಾವು ಘೋಷಿಸಿದೆ, ಠರಾವು ಮಾಡಿದೆ. ಮತ್ತು ಸ್ವತಃ ಕರ್ನಾಟಕ ಸರ್ಕಾರ ಜಾತಿ ಗಣತಿಯ ಪರವಾಗಿದ್ರು ಮತ್ತು ಕಾಂಗ್ರೆಸ್ನ ಹೈಕಮಾಂಡ್ ಜಾತಿ ಗಣತಿಯ ಪರವಾಗಿದ್ರು. ಇಲ್ಲಿ ವೀರಶೈವ ಮಹಾಸಭಾ ಅದನ್ನ ವಿರೋಧಿಸಿದೆ ಮತ್ತು ಅಲ್ಲಿ ಮುಖ್ಯಮಂತ್ರಿಯನ್ನೇ ಕರೆದಿಲ್ಲ. ಸೊ ಇಂಥ ಒಂದು ವಿರೋಧಾಭಾಸ ನಡವೆಗಳು ಕೇವಲ ಆರ್ ಎಸ್ ಎಸ್ ಅಲ್ಲ, ವೀರಶೈವ ಸಭಾದಂತ ಸಂಸ್ಥೆಗಳು ಕೂಡ ತೋ ತೋರ್ತಾ ಇದಾವೆ, ಒಕ್ಕಲಿಗ ಸಂಘಟ ಸಂಘಗಳು ಕೂಡ ತೋರ್ತಾ ಇದಾವೆ. ಅಂದ್ರೆ ಡಬಲ್ ಸ್ಟ್ಯಾಂಡರ್ಡ್. ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ? ಅದರಲ್ಲೂ ಪ್ರಮುಖವಾಗಿ ನಮ್ಮ ವಿಷಯ ಇವತ್ತು ಕೇಂದ್ರೀಕೃತ ಆಗಿರ್ತಕ್ಕಂಥದ್ದು, ನಿನ್ನೆ ಆರ್ ಎಸ್ ಎಸ್ ಹಲವು ಕಡೆ ಮಾರ್ಚ್ ಫಾಸ್ಟ್ ಮಾಡಿ, ಅದು ಏನಂತಾರೆ ಅದು ಹನುಮೇಗೌಡರು ವಿವರಿಸ್ತಾರೆ ಮಾರ್ಚ್ ಫಾಸ್ಟ್ಗೆ ಆ ಪಥಸಂಚಲನ, ಆ ಪಥ ಏನ್ ಸಂಚಲನ ಮಾಡ್ತಾರಲ್ಲ ಅಂತ ಸಂದರ್ಭದಲ್ಲಿ ಜಾತಿ ಗಣತಿನ ನಾವು ವಿರೋಧಿಸ್ತೀವಿ, ಆದ್ರೆ ನಾವು ಜಾತಿಯ ವಿರುದ್ಧವಾಗಿಲ್ಲ, ಜಾತಿ ಗಣತಿನ ವಿರೋಧಿಸ್ತೀವಿ ಅಂತ ಹೇಳಿ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಏನು? ಈ ಸಂಸ್ಥೆಗಳ ದ್ವಂದ್ವ ನಿಲುವು ಯಾಕೆ ಅಂದ್ರೆ ಬೇರೆ ಜಾತಿಗಳಿಗೆ ಆ ಅನ್ಯಾಯ ಆಗುತ್ತೆ ಅಥವಾ ತಮಗ ಅನ್ಯಾಯ ಆಗುತ್ತೆ ಅಂತಲ, ಸ್ವಹಿತಾಸಕ್ತಿಯೋ ಅಥವಾ ಪರಹಿತಾಸಕ್ತಿಯೋ, ಇವೆಲ್ಲವನ್ನು ಚರ್ಚೆ ಮಾಡೋಣ. ಚರ್ಚೆಯಲ್ಲಿ ನಮ್ ಜೊತೆ ಭಾಗವಹಿಸ್ತಾರೆ ಆ ಆರ್ ಎಸ್ ಎಸ್ ನ ಮಾಜಿ ಕಾರ್ಯಕರ್ತರ ಅಂತ ಈಗ ಆರ್ ಟಿ ಐ ಕಾರ್ಯಕರ್ತರಾಗಿ ಸಮಾಜ ಸೇವೆ ಮಾಡ್ತಿರ್ತಕ್ಕಂಥ ಹನುಮೇಗೌಡರು. ಸರ್, ಚರ್ಚೆಗೆ ಸ್ವಾಗತ, ನಮಸ್ಕಾರ
ನಮಸ್ಕಾರ.
ಸರ್. ಈಗ ಈ double stand R S S, Veerashaiva Mahasabha, ಒಕ್ಕಲಿಗರ ಸಂಘ ಇವರೆಲ್ಲ ಜಾತಿ ಗಣತಿ ಇರ್ಲಿ ಅಂತಾರೆ, ಆದ್ರೆ ಎಲ್ಲ ಒಂದ್ ಕಡೆ ಮತ್ತೆ ವಿರೋಧ ಮಾಡ್ತಾರೆ. ಅಂದ್ರೆ ಇಲ್ಲಿಗೆ ಇಲ್ಲ ಕನ್ಫ್ಯೂಸ್ ಮಾಡು, ಇಲ್ಲ ಕನ್ವಿನ್ಸ್ ಮಾಡು, ಈ ಎರಡು ಎರಡು ಆಪ್ಷನ್ ಅಲ್ಲಿ ಈಗ ಜನರನ್ನ ಕನ್ಫ್ಯೂಸ್ ಮಾಡ್ತಾ ಇರ್ತಕ್ಕಂಥ ಸಮಯ ಇದಕ್ಕೆ ಇಳಿದಿದವ ಅಂತ ಈ ಸಂಸ್ಥೆಗಳು.
ಮೊದಲನೇದು, ಜಾತಿ ಗಣತಿ ಬೇಡ ಅಂತ ವೀರಶೈವರು ಹೇಳಿಲ್ಲ.
ಇವರು ಯಾರು ಒಕ್ಕಲಿಗರ ಸಂಘದವರು ಹೇಳಲಿಲ್ಲ. ಆದರೆ ಜಾತಿ ಗಣತಿಯನ್ನ ವ್ಯಾಪಕವಾಗಿ ಎಲ್ಲರ ಎಲ್ಲರನ್ನ ಸಂಪರ್ಕ ಮಾಡಿಲ್ಲ ಅನ್ನುವಂತ ಒಂದು ಇದನ್ನ ಅವರು ಹೇಳ್ತಾ ಇದ್ದಾರೆ.
ಹೇ ಅದೇ ಅವ್ರು ಹೇಗೆ ಹೇಳ್ತಾರೆ ಸಂಪರ್ಕ ಮಾಡಿಲ್ಲ ಅಂತ?
ಅಂದರೆ
ಅವ್ರು ಹೇಗೆ ನಿರೂಪಿಸ್ತಾರೆ? ನಿರೂಪಿಸ್ಬೇಕಲ್ಲ.
ಈಗ ಅದು ದೊಡ್ಡ ಮಟ್ಟದಲ್ಲಿ ಏನು ಒಕ್ಕಲಿಗರ ಸಂಘ ಇದೆ, ಅವರು ನಿಮ್ಮ ಮನೆಗೆ ಬಂದಿದ್ರ, ಜಾತಿ ಗಣತಿ ನಿಮ್ಮ ಮನೆಗೆ ಬಂದಿದ್ರ ಅಂತ ಕೇಳಿದಾಗ ತುಂಬಾ ಕಡೆ ಹೋಗಿಲ್ಲ. ಅಂದ್ರೆ ಎಲ್ಲಾ ಮನೆಗಳನ್ನ ಸಂಪರ್ಕ ಮಾಡದೆ ಜಾತಿ ಗಣತಿಯನ್ನ ಮಾಡಿರುವಂಥದ್ದು ಅವೈಜ್ಞಾನಿಕ, ಹಾಗಾಗಿ ಬೇಡ ಅನ್ನುವಂಥದ್ದು ಒಕ್ಕಲಿಗರ ಇದು ನನಗೆ ಗೊತ್ತಾಗಿರುವಂತ ವಿಚಾರ. ಇದು ಲಿಂಗಾಯತರದು ಇದೇ ವಿಚಾರ ಇರಬಹುದು, ನನಗೆ ಅದ್ರ ಬಗ್ಗೆ ಆಳವಾಗಿ ಗೊತ್ತಿಲ್ಲ. ಆದ್ರೆ ಜಾತಿ ಗಣತಿ ಬೇಕು, ಆದರೆ ಎಲ್ಲರನ್ನ ಸಂಪರ್ಕ ಮಾಡಿ ಮಾಡಬೇಕು ಅನ್ನುವಂಥದ್ದು ಒಕ್ಕಲಿಗರ ಸಂಘದ ಆಗ್ರಹ. ಅದನ್ನ ವೈಜ್ಞಾನಿಕವಾಗಿ ಅನ್ನುವಂಥ ಶಬ್ದವನ್ನ ಬಳಕೆ ಮಾಡ್ತಿದ್ದಾರೆ. ಅಂದ್ರೆ ಎಲ್ಲರನ್ನು ಸಂಪರ್ಕ ಮಾಡಿ ಅನ್ನುವಂಥದ್ದು. ಅಂದ್ರೆ ಇವ್ರದ್ದು ಡಬಲ್ ಸ್ಟ್ಯಾಂಡ್ ಅಲ್ಲ, ಅಂದ್ರೆ ಸಿಂಗಲ್ಲೇ, ಆದ್ರೆ ಈಗಿರುವಂಥದ್ದನ್ನ ವ್ಯಾಪಕವಾಗಿ ಸರಿಯಾಗಿ ಮಾಡಿ ಅನ್ನುವಂಥದ್ದು ಆ ಇದು. ಅದನ್ ಬಿಟ್ರೆ ಒಕ್ಕಲಿಗರ ಸಂಘದ್ದು ಅಥವಾ ಲಿಂಗಾಯತರದ್ದು ಅದೇ ವಿಚಾರ ಇರಬಹುದು ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಅಲ್ಲಲ್ಲ, ಈಗ ಈಗ ನೋಡಿ ಸರ್, ಈಗ ಅವರು ಡಬಲ್ ಸ್ಟ್ಯಾಂಡರ್ಡ್ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ಸರ್ಕಾರ ಯಾವಾಗ ಬಿಡುಗಡೆ ಮಾಡ್ತೀವಿ ಇನ್ನೇನು ಅಂತ ಅಂತ ಹೇಳ್ಬೇಕು ಅಂದಾಗ ನಿಮ್ಮ ವಾದ ಇರ್ತೈತೆ. ಅಲ್ಲಿವರೆಗೂ ಈಗ ಆ ವರದಿಯಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಅದು ಆ ವರದಿ ಅಂಶಗಳು ಏನು ಅಂತ ಗೊತ್ತಿಲ್ಲ ಯಾರಿಗೂ. ಈಗ ಅದ್ ಬಿಡುಗಡೆ ಆಗತ್ತೆ ಅಂದಾಗ ನೀವು ಹೇಳ್ತೀರಾ. ಇದು ಯಾವಾಗ ವರದಿಯ ಅವ್ರು ಮಂಡಿಸಿದ್ರು, ಸರ್ಕಾರಕ್ಕೆ ಇನ್ನೂ ಕೊಟ್ಟಿಲ್ಲೋ ಕೊಟ್ಟಿದಾರೋ ಗೊತ್ತಿಲ್ಲ. ಈ ಆಯೋಗದ ಮುಂದೆನೆ ಹೇಳ್ಬೋದಾಗಿತ್ತು, ನೀವು ನಮ್ಮನ್ನ ಯಾರು ಭೇಟಿ ಮಾಡಿಲ್ಲ, ಅವೈಜ್ಞಾನಿಕವಾಗಿಲ್ಲ ಅಂತ. ಈ ಸಂಘಗಳು ಅವಾಗ್ಲೂ ಅಸ್ತಿತ್ವದಲ್ಲಿದ್ದು ಆಗ ಹೇಳ್ದೇನೆ, ಈಗ ಇನ್ನೇನು ಆಚೆ ಬರುತ್ತೆ ಅಂದಾಗ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು ಯಾಕೆ?
ನನಗೆ ತಿಳಿದ ಹಾಗೆ ಹಿಂದೆ ಏನೊಂದು ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆ ಶುರುವಾಯಿತು, ಆಗ್ಲೇ ಒಂದು ಸಣ್ಣ ಧ್ವನಿ ಬಂದಿತ್ತು. ನಾವು ರಾಜ್ಯದಲ್ಲಿ ಹದಿನೇಳು ಹದಿನೆಂಟು ಪರ್ಸೆಂಟ್ ಇದೀವಿ, ಆದ್ರೆ ನಮ್ಗೆ ಹದಿನೇಳು ಹದಿನೆಂಟು ಪರ್ಸೆಂಟೇ ಮೀಸಲಾತಿ ಕೊಡಿ. ಯಾಕೆ ಅಂತೇಳಿ ಇರೋ ಮೀಸಲಾತಿ ಹಂಡ್ರೆಡ್ ಪರ್ಸೆಂಟ್ ಮೀಸಲಾತಿ ಹಂಚಿ ಜಾತಿಗೆ ಅನುಗುಣವಾಗಿಯೇ ಮೀಸಲಾತಿಯನ್ನ ಕೊಡಿ ಅನ್ನುವಂಥ ಮಾತುಗಳನ್ನು ಹೇಳಿದ್ರು. ನಮಗೆ ಯಾರ್ದು ಕಿತ್ತು ಕೊಡುವುದು ಬೇಡ, ಆಯಾ ಜಾತಿಗೆ ಇಷ್ಟಿಷ್ಟು ಎಷ್ಟು ಜನಸಂಖ್ಯೆ ಇದೆ ಅದರ ಆಧಾರದ ಮೇಲೆ ಬ್ರಾಹ್ಮಣರಿಗೆ ಮೂರು ಪರ್ಸೆಂಟು, ಒಕ್ಕಲಿಗರಿಗೆ ಹದಿನೆಂಟು ಪರ್ಸೆಂಟು, ಇವರಿಗೆ ಇಪ್ಪತ್ತೇಳು ಪರ್ಸೆಂಟು ಹೀಗೆ ಹಂಚ್ಬಿಡಿ, ಹಂಡ್ರೆಡ್ ಪರ್ಸೆಂಟ್ ಅನ್ನು ಹಂಚ್ಬಿಡಿ. ಅಂದ್ರೆ ಜಾತಿಯನ್ನ ಜಾತಿ ಗಣತಿ ಮಾಡಿ ಅದರ ಆಧಾರದ ಮೇಲೆ ಮಾಡಿ ಅನ್ನುವಂತಹ ಸಂದೇಶವೇ ಈ ಹಿಂದೆ ಇತ್ತು. ಇದನ್ನ ಮಾ ಹಿಂದೆ ಮಾಧ್ಯಮಗಳ ವರದಿಗಳನ್ನು ತಾವು ತೆಗೆದು ನೋಡಿದ್ರೆ ಸಿಗುತ್ತೆ. ಈಗ ನಾವು ಆ ವಿಚಾರಕ್ಕೆ ಹೋಗೋದಕ್ಕಿಂತಲೂ ದ್ವಂದ್ವ ಇರುವಂತಹ ದೇಶೋದ್ಧಾರಕರ ಬಗ್ಗೆ ಯೋಚನೆ ಮಾಡೋಣ ಅಂತ ನನ್ನ ಇದನ್ನು ನೇರವಾಗಿ ನಾನು ಅಲ್ಲಿಗೆ ಬರ್ತೀನಿ.
ಅಲ್ಲಲ್ಲ, ನಾನು ಯಾಕೆ ಆರ್ ಎಸ್ ಎಸ್ ಒಂದೇ ಅಲ್ಲ, ಆರ್ ಎಸ್ ಎಸ್ ಒಂದೇ ಅಲ್ಲ, ಇವ್ರದ್ದು ಈಗ ಹೇಳಿದೀವಿ.
ಯಾಕಂದ್ರೆ
ಈಗ ಈಗ ಅತ್ಯಂತ ಪ್ರಮುಖವಾಗಿ ನಿರ್ಣಾಯಕ ಪಾತ್ರ ವಹಿಸ್ತಾರದ ಆರ್ ಎಸ್ ಎಸ್ ನವರು.
ಈಗ ನೀವು ಆ ಎರಡು ವಿಚಾರ ವಿಚಾರಗಳನ್ನ ತೆಗೆದುಕೊಂಡಿದ್ರಿಂದ ನಾನು ಎರಡು ವಿಚಾರಕ್ಕೆ ಸಂಕ್ಷಿಪ್ತವಾಗಿ ನಾನು ಉತ್ತರವನ್ನ ಕೊಟ್ಟಿದ್ದೀನಿ.
Yes yes
ಅಂದ್ರೆ ಇಲ್ಲಿ ಸರ್ಕಾರ ಸರಿಯಾದ ರೀತಿ ಸರ್ಕಾರ ಸರಿಯಾದ ರೀತಿಯಲ್ಲಿ ಮಾಡ್ಲಿ ಅನ್ನುವಂಥದ್ದು ಆಗ್ರಹ ಅವ್ರದ್ದಿದೆ, ಹಾಗಾಗಿ ವಿರೋಧ ಮಾಡ್ತಾ ಇದ್ದಾರೆ. ಇದು ಆ ಎರಡು ಸಂಘಟನೆಗಳದ್ದು, ಅದ್ರದ್ದು ಅದರಲ್ಲಿ ದ್ವಂದ್ವ ನಿಲುವಿದೆ ಅನ್ನುವಂಥದ್ದು ನನಗೇನ್ ಅನ್ಸಿಲ್ಲ, ಹಾಗಾಗಿ ನನ್ನ ಕೊಟ್ಟಿದ್ದೀನಿ. ಆದ್ರೆ ನಾನು ಆಳವಾಗಿ ಅಧ್ಯಯನ ಮಾಡಿರುವಂತಹ ಆರ್ ಎಸ್ ಎಸ್ ನ ದ್ವಂದ್ವ ನಿಲುವು ಬಗ್ಗೆ ನನಗೆ ಹೆಚ್ಚಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದು ನೋಡಿ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅಂತ ಹೇಳ್ತಾರೆ R S.
yes sir.
ಹಾಗಾಗಿ ಹಾಗಾಗಿ ಈ ಎರಡು ಮೂರು ಮೋರ್ಚಾಗಳು ಯಾಕಿರಬೇಕು? ಜಾತಿ ಬೇಡ ಅನ್ನೋ ನಮ್ದು ಹಿಂದೂಗಳ ಪಕ್ಷ, ಹಿಂದುತ್ವದ ಪಕ್ಷ, ಅದಕ್ಕೆ ತಕ್ಕಂತೆ ಇರ್ತೀವಿ ಯಾಕೆ ಹೇಳ್ತಾ ಇಲ್ಲ ಅನ್ನುವಂಥ ಮೊದಲನೇ ಪ್ರಶ್ನೆ ನಂದು. ಈ ಪ್ರಶ್ನೆಗೆ ಕೇಳಿದ್ರೆ ಅವರು ಇಲ್ಲ, ಸಂವಿಧಾನದಲ್ಲಿ ಹೀಗೆ ಮೀಸಲಾತಿ ಅದು ಇದೆ, ಅದಕ್ಕೋಸ್ಕರ ನಮಗೆ ಅದು ಬೇಕು ಅಂತ. ಆಯ್ತಪ್ಪ, ನೀವು ಆ ಇದನ್ನಿಟ್ಕೊಂಡು ಯಾಕೆ ಗುರುತಿಸ್ತೀರಿ? ಒಂದು ಆ ಮೋರ್ಚಾಗಳ ಹೆಸರಿನಲ್ಲಿ ಯಾಕೆ ಗುರುತಿಸ್ತೀರಿ? ನಮ್ದು ಹಿಂದೂಗಳ ಪಕ್ಷ, ನಮಗೆ ಜಾತಿ ಇಲ್ಲ ಅಂತ ಹೇಳ್ಕೊಂಡು ಹೊರಡ್ಬೋದಿತ್ತಲ್ಲ. ಅಂದ್ರೆ ಒಂದ್ ಕಡೆ ಜಾತಿ ಹೇಳ್ತೀರಿ, ಮತ್ತೊಂದ್ ಕಡೆ ಹಿಂದುತ್ವದ ಪಕ್ಷ ಅಂತ ಹೇಳ್ತೀರಿ. ಇದು ನಿಮ್ಮ ಗೊಂದಲ. ಇದು ಬಿಜೆಪಿಯವರು ಮಾಡ್ತಾ ಇರುವಂತಹ ಮೊದಲನೆಯ ವಿಚಾರ. ಇನ್ನ ಎರಡನೆಯದು ಅತ್ಯಂತ ಮುಖ್ಯವಾದ ಭಾಗ ಆರ್ ಎಸ್ ಎಸ್ ನವ್ರದ್ದು. ನೋಡಿ, ಅದಕ್ಕೆ ಮುಂಚೆ ಒಂದು ವಿಷಯನ ನಿಮ್ ಗಮನಕ್ಕೆ ತರ್ತೀನಿ. ಎಲ್ಲರೂ ಕೂಡ ಇವತ್ತು ದೇಶದಲ್ಲಿ ನಾವು ಹಿಂದುಳಿದವರು, ನಾವು ಹಿಂದುಳಿದವರು, ನಮಗೆ ಹಿಂದುಳಿದ ವರ್ಗಕ್ಕೆ ಸೇರಿಸಿ ಅಂತಾನೆ ಎಲ್ಲರದ್ದು ಹೋರಾಟ ಇದೆ. ಯಾರು ಕೂಡ ಮುಂದುವರೆದ ಮುಂದುವರ್ಗದ ಜನಾಂಗ ಅಂತ ಹೋರಾಟ ಮಾಡ್ತಾ ಇಲ್ಲ. ಯಾಕೋ ಬರ್ತಾ ಇದೆ, ಯಾಕೆ ಗೊತ್ತಿಲ್ಲ.
ಹಾ, ಮಾತಾಡಿ ಮಾತಾಡಿಲ್ಲ, ಕೇಳಿಸ್ತಾ ಇದೆ ಸರ್.
ಆ ಈ ರೀತಿ ಯಾರು ಕೂಡ ನಾವು ಮುಂದುವರ್ಗದ ಜಾತಿಯವರು ಅಂತ ಹೇಳ್ತಾ ಇಲ್ಲ. ಹೋಗ್ಲಿ, ಆ ಕೆಲಸವನ್ನ ಆರ್ ಎಸ್ ಎಸ್ ನವರಾದ್ರೂ ಮಾಡಬಹುದಿತ್ತು. ಆರ್ ಎಸ್ ಎಸ್ ನವರು ಕೂಡ ಆ ಮುಂದುವರೆದ ಜಾತಿಗೆ ಎಲ್ಲರನ್ನು ತಗೊಂಡೋಗಂತ ಕೆಲಸವನ್ನ ಮಾಡಿಲ್ಲ, ಮಾಡೋದು ಇಲ್ಲ. ಅಂದರೆ ಎಲ್ಲರೂ ಕೂಡ ಹಿಂದೂಗಳು ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಬ್ರಾಹ್ಮಣ ಎಲ್ಲರೂ ಕೂಡ ಬ್ರಾಹ್ಮಣರು ಅಂತ ಯಾಕೆ ಹೇಳೋದಿಲ್ಲ?
ಎಲ್ಲರೂ ಕೂಡ ಬ್ರಹ್ಮಜ್ಞಾನವನ್ನ ಹೊಂದಿದವನು ಬ್ರಾಹ್ಮಣ ಅಂತ ಹೇಳುವಂತ ರೀತಿಯಲ್ಲೇ ಇದ್ದರೆ ಎಲ್ಲರಿಗೂ ಬ್ರಹ್ಮಜ್ಞಾನವನ್ನ ಕಲಿಸಿ ಎಲ್ಲರನ್ನೂ ಬ್ರಾಹ್ಮಣರನ್ನಾಗಿ ಮಾಡಬಹುದಿತ್ತಲ್ಲ, ಆ ಕೆಲಸಕ್ಕೆ ಯಾಕೆ ಇವರು ಹೋಗ್ತಾ ಇಲ್ಲ ಅಂದರೆ ಇಲ್ಲೇ ಇರುವಂತದ್ದು ಮಜಾ. ಏನು ಅಂದ್ರೆ, ಈಗ ಇ ಡಬ್ಲ್ಯೂ ಎಸ್ ಇದೆಯಲ್ಲ, ಎಕನಾಮಿಕ್ ವೀಕರ್ ಸೆಕ್ಷನ್, ಅದನ್ನ ನೋಡಿದಾಗ ನಾವು ಅದನ್ನು ವಿಶ್ಲೇಷಣೆ ಮಾಡಿದಾಗ ಸರಿಯಾದ ಅರ್ಥ ಸಿಗುತ್ತೆ. ಎಕನಾಮಿಕ್ ವೀಕರ್ ಸೆಕ್ಷನ್ ಅನ್ನೋದಕ್ಕೆ ಅರ್ಥ ಆರ್ಥಿಕವಾಗಿ ಹಿಂದುಳಿದವರ, ಈ ಇದು ಅತ್ಯಂತ ಅವೈಜ್ಞಾನಿಕ ಇದೆ. ಯಾವ ರೀತಿ ಇದೆ ಅಂದ್ರೆ, ಎಂಟು ಲಕ್ಷ ಹೊಂದಿರುವವರೆಗೆ, ಅಂದ್ರೆ ಎಂಟು ಲಕ್ಷದ ಆದಾಯ ಇರುವವರೆಗೆ ಅವನು ಬಡವ. ಒಂದು ಸ್ವಂತ ಮನೆ ಇದ್ದರೂ ಕೂಡ ಅವನಿಗೆ ಅವನು ಬಡವ. ಅಂದ್ರೆ ಬೆಂಗಳೂರಿನಲ್ಲಿ ಒಂದು ಸ್ವಂತ ಮನೆ ಅಂತಂದ್ರೆ ಕಡಿಮೆ ಅಂದ್ರೆ ಒಂದು ಕೋಟಿ ಬೆಲೆ ಬಾಳುವಂತ ಸೈಟು, ಒಂದು ಆ ಮನೆ, ಅದರಲ್ಲಿ ಮನೆ ಕಟ್ಕೊಂಡು ಒಂದು ಐವತ್ ಸಾವಿರ ರೂಪಾಯಿ ಬಾಡಿಗೆ ಬರ್ತಾ ಇದ್ರು ಅವನು ಬಡವ. ಅಂದ್ರೆ ಇವನು ವೀಕ್ ಎಕನಾಮಿಕಲ್ ವೀಕರ್ ಸೆಕ್ಷನ್. ಇದೆಲ್ಲ ಯಾರು ಮಾಡ್ಕೊಂಡಿರ್ತಾರೆ ಅಂದ್ರೆ ಚೆನ್ನಾಗಿರೋರೆ, ಮೇಲ್ವರ್ಗದವರೇ.
ಮಾಡ್ಕೊಂಡಿರ್ತಾರೆ ಅಂದ್ರೆ ಮೇಲ್ವರ್ಗದವರೇ.
ಇವತ್ತು ದಲಿತರಿಗೆ ಅಥವಾ ಎಸ್ ಸಿ ಎಸ್ ಟಿಗಳಿಗೆ ಒಂದು ಸಣ್ಣ ಜಾಗ ಕೊಟ್ಕೊಳ್ಳಿಕ್ಕೆ, ಒಂದು ಸೈಟ್ ಕೊಂಡ್ಕೊಳ್ಳಿಕ್ಕೆ, ಮನೆ ಕಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಇವತ್ತು ದಲಿತರಿಗೆ ಅಥವಾ ಎಸ್ ಸಿ ಎಸ್ ಟಿಗಳಿಗೆ ಒಂದು ಸಣ್ಣ ಜಾಗ ಕೊಂಡ್ಕೊಳ್ಳಿಕ್ಕೆ, ಒಂದು ಸೈಟ್ ಕೊಂಡ್ಕೊಳ್ಳಿಕ್ಕೆ, ಮನೆ ಕಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಅವರನ್ನ ಇವರು ಎಕನಾಮಿಕ್ ವೀಕ್ ಸೆಕ್ಷನ್ ಅಂತ ಇಟ್ಕೊಂಡು ಅವರನ್ನ ಬಡವರನ್ನಾಗಿ ಮಾಡ್ಕೊಂಡಿದ್ದಾರೆ.
ಅವರನ್ನ ಇವರು ಎಕನಾಮಿಕ್ ವೀಕ್ ಸೆಕ್ಷನ್ ಅಂತ ಇಟ್ಕೊಂಡು ಅವರನ್ನ ಬಡವರನ್ನಾಗಿ ಮಾಡ್ಕೊಂಡಿದ್ದಾರೆ ಅಂದ್ರೆ ಈ ಲಾಭ
ಅಂದ್ರೆ ಈ ಲಾಭ ಬೇರೆಯವರು ಬ್ರಾಹ್ಮಣರಾಗ್ಬಿಟ್ರೆ ಅವ್ರು ಮಾಡ್ಕೊಳ್ತಾರೆ,
ಬೇರೆಯವರು ಬ್ರಾಹ್ಮಣರಾಗ್ಬಿಟ್ರೆ ಅವ್ರಿಗೆ ಕೊಡ್ತಾರೆ.
ಬೇರೆಯವರು ಬ್ರಹ್ಮಜ್ಞಾನ ಕಲ್ತ್ಕೊಂಡ್ಬಿಟ್ರೆ ಅವರು ಕೂಡ ತಟ್ಟೆ ಕಾಸಿಂದ ಶ್ರೀಮಂತರಾಗಿ ಹೋಗ್ತಾರಲ್ಲ.
ಬೇರೆಯವರು ಬ್ರಹ್ಮಜ್ಞಾನ ಕಲ್ತ್ಕೊಂಡ್ಬಿಟ್ರೆ ಅವರು ಕೂಡ ತಟ್ಟೆ ಕಾಸಿಂದ ಶ್ರೀಮಂತರಾಗಿ ಹೋಗ್ತಾರಲ್ಲ.
ಆ ಕಾರಣಕ್ಕೋಸ್ಕರ ಎಲ್ಲರೂ ಬ್ರಾಹ್ಮಣರನ್ನ ಮಾಡ್ತಾ ಇಲ್ಲ.
ಆ ಕಾರಣಕ್ಕೋಸ್ಕರ ಎಲ್ಲರೂ ಬ್ರಾಹ್ಮಣರನ್ನ ಮಾಡ್ತಾ ಇಲ್ಲ.
ಕೇವಲ ಎಲ್ಲರೂ ನಾವೆಲ್ಲ ಹಿಂದೂಗಳು ಅಂತ ಹೇಳ್ತಾ ಇದ್ದಾರೆ.
ಕೇವಲ ಎಲ್ಲರೂ ನಾವೆಲ್ಲ ಹಿಂದೂಗಳು ಅಂತ ಹೇಳ್ತಾ ಇದ್ದಾರೆ.
ಈ ಹಿಂದೂಗಳು ಒಂದು ಅಂತ ಹೇಳುವುದಕ್ಕೆ ಅವರು ಎರಡು ಕಾರಣವನ್ನ ಕೊಡ್ತಾ ಇದ್ದಾರೆ.
ಈ ಹಿಂದೂಗಳು ಒಂದು ಅಂತ ಹೇಳುವುದಕ್ಕೆ ಅವರು ಎರಡು ಕಾರಣವನ್ನ ಕೊಡ್ತಾ ಇದ್ದಾರೆ.
ಒಂದನೆಯದು, ಜಾತಿ ಜಾತಿ ಜಾತಿಗಳ ನಡುವೆ ಜಗಳ ಆಡ್ಕೊಂಡಿದ್ರೆ ನಮ್ಮ ದೇಶ ಹಿಂದುಳಿಯುತ್ತೆ,
ಒಂದನೆಯದು, ಜಾತಿ ಜಾತಿ ಜಾತಿಗಳ ನಡುವೆ ಜಗಳ ಆಡ್ಕೊಂಡಿದ್ರೆ ನಮ್ಮ ದೇಶ ಹಿಂದುಳಿಯುತ್ತೆ,
ಅಭಿವೃದ್ಧಿ ಮಾಡ್ಲಿಕ್ಕಾಗಲ್ಲ.
ಅಭಿವೃದ್ಧಿ ಮಾಡ್ಲಿಕ್ಕಾಗಲ್ಲ.
ಮುಸಲ್ಮಾನರು ನಮ್ಮನ್ನ ನಮ್ಮ ಏನು ಒಳ ಜಗಳವನ್ನ ಲಾಭವನ್ನ ಮಾಡ್ಕೊಂತಾರೆ, ಅದಕ್ಕೋಸ್ಕರ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋಂಥ ಶಬ್ದವನ್ನ ಅವ್ರು ಹೇಳ್ಕೊಡ್ತಾ ಇದ್ದಾರೆ.
ಮುಸಲ್ಮಾನರು ನಮ್ಮನ್ನ ನಮ್ಮ ಏನು ಒಳ ಜಗಳವನ್ನ ಲಾಭವನ್ನ ಮಾಡ್ಕೊಂತಾರೆ. ಅದಕ್ಕೋಸ್ಕರ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವಂತ ಶಬ್ದವನ್ನ ಅವ್ರು ಹೇಳ್ಕೊಡ್ತಾ ಇದ್ದಾರೆ.
ಆಯ್ತು ಸ್ವಾಮಿ, ನೀವ್ ಹೇಳಿದ್ದನ್ನ ಹಿಂದೂ ಅಂತ ಒಪ್ಕೊಂತೀವಿ,
ಆಯ್ತು ಸ್ವಾಮಿ, ಹೇಳಿದ್ದನ್ನ ಹಿಂದೂ ಅಂತ ಒಪ್ಕೊಂತೀನಿ,
ಆದ್ರೆ ನಮ್ಮನ್ನ ಇನ್ನು ಎಲ್ಲಿಯವರೆಗೆ ಅಸ್ಪೃಶ್ಯರು ಅಂತ ಇಟ್ಕೊಂಡಿರ್ತೀರಿ?
ಆದ್ರೆ ನಮ್ಮನ್ನ ಇನ್ನು ಎಲ್ಲಿಯವರೆಗೆ ಅಸ್ಪೃಶ್ಯರು ಅಂತ ಇಟ್ಕೊಂಡಿರ್ತೀರಿ?
ಎಲ್ಲಿಯವರೆಗೆ ನಮ್ಮನ್ನ ಸಾಮಾಜಿಕವಾಗಿ ಹಿಂದುಳಿದವರು ಅಂತ ಕರಿತೀರಿ?
ಎಲ್ಲಿಯವರೆಗೆ ನಮ್ಮನ್ನ ಸಾಮಾಜಿಕವಾಗಿ ಹಿಂದುಳಿದವರು ಅಂತ ಕರಿತೀರಿ?
ಎಲ್ಲಿಯವರೆಗೆ ನಾವು ಆರ್ಥಿಕವಾಗಿ ಹಿಂದುಳಿದವರು ಅಂತ ನೀವು ಕರಿತೀರಿ?
ಎಲ್ಲಿಯವರೆಗೆ ನಾವು ಆರ್ಥಿಕವಾಗಿ ಹಿಂದುಳಿದವರು ಅಂತ ನೀವು ಕರಿತೀರಿ?
ನಮ್ಮನ್ನ ಮೇಲೆತ್ತೋದು ಯಾವಾಗ?
ನಮ್ಮನ್ನ ಮೇಲೆತ್ತೋದು ಯಾವಾಗ?
ಅದಕ್ಕೆ ದಾರಿ ಏನು?
ಅದಕ್ಕೆ ದಾರಿ ಏನು?
ಅದಕ್ಕೆ ಇರುವಂತಹ ಮಾನದಂಡಗಳೇನು?
ಅದಕ್ಕೆ ಇರುವಂತಹ ಮಾನದಂಡಗಳೇನು?
ಇದನ್ನು ಹೇಳಬೇಕಲ್ವಾ?
ಹೇಳಬೇಕಲ್ವಾ?
ಅದನ್ನು ಹೇಳಬೇಕಾದ್ರೆ ಜಾತಿ ಬೇಕಲ್ವಾ?
ಅದನ್ನ ಹೇಳಬೇಕಾದ್ರೆ ಜಾತಿ ಬೇಕಲ್ವಾ?
ಯಾವ ಜಾತಿಯವರು ಸಾಮಾಜಿಕವಾಗಿ ಆರ್ಥಿಕವಾಗಿ ಎಷ್ಟು ಹಿಂದುಳಿದಿದ್ದಾರೆ, ಅವರಿಗೆ ಶಿಕ್ಷಣ ಎಷ್ಟು ಇದೆ, ಅವರಿಗೆ ಎಷ್ಟು ಸಹಕಾರ ಕೊಡಬೇಕು ಅನ್ನುವಂಥದ್ದು ಗೊತ್ತಾಗ್ಬೇಕು ಅಂದ್ರೆ ಜಾತಿ ಗಣತಿ ಮಾಡ್ಬೇಕು. ಅದಕ್ಕೆ ಮುಂಚೆ ನಾನು ಒಂದು ಒಳ್ಳೆ ಎಕ್ಸಾಂಪಲ್ ಹೇಳ್ಬೇಕು ಅನ್ನೋದಾದ್ರೆ, ಒಬ್ಬ ರೋಗಿಗೆ ಅವನಿಗೆ ಇರುವ ರೋಗ ಏನು, ಆ ರೋಗ ಯಾವ ಮಟ್ಟಿಗೆ ಇದೆ, ಯಾವ ಸ್ಟೇಜ್ ನಲ್ಲಿದೆ, ಅದಕ್ಕೆ ಏನು ಮಾತ್ರೆ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಅದಕ್ಕೆ ಆಪರೇಷನ್ ಅಗತ್ಯ ಇದೆಯೋ ಅಥವಾ ಹಾಗೆ ಟ್ರೀಟ್ಮೆಂಟ್ ನಲ್ಲಿ ಮುಗಿಸ್ಬೋದು, ಇದೆಲ್ಲವೂ ಕೂಡ ಪರೀಕ್ಷೆ ಮಾಡಿ ವರದಿ ತಗೊಂಡಾಗ ಮಾತ್ರ ಆಗತ್ತೆ. ಒಬ್ಬ ರೋಗಿಯನ್ನ ಇದ್ದಕ್ಕಿದ್ದಾಗ ನೇರವಾಗಿ ಇಂಜೆಕ್ಷನ್ ಔಷಧಿಯನ್ನ ಕೊಡೋದಿಲ್ಲ. ಅವನ ರೋಗದ ಮಟ್ಟದ ಆಧಾರದ ಮೇಲೆ ಅವನಿಗೆ ಔಷಧಿಯೋ ಮಾತ್ರೆಯೋ ಇಂಜೆಕ್ಷನ್ ಆಪರೇಷನ್ ನಿರ್ಧಾರ ಆಗತ್ತೆ. ಹಾಗೆ ನಮ್ಮ ದೇಶದಲ್ಲಿರುವಂತಹ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರುವಂತಹ ವ್ಯಕ್ತಿಗಳಿಗೆ ನಾವು ಮೇಲೆತ್ತಬೇಕು ಅಂದ್ರೆ ಅವ್ರು ಯಾರು ಅಂತ ಗುರುತಿಸ್ಬೇಕು. ಆ ಗುರುತಿಸ್ಲಿಕ್ಕೆ ಇರುವ ಮಾನದಂಡಗಳೇ ಮೊದಲನೇದು ಜಾತಿ. ಯಾವ ವರ್ಗಗಳು ಇವತ್ತು ಕೆಳ ಅಂದ್ರೆ ಎಸ್ ಸಿ ಎಸ್ ಟಿ ಅಥವಾ ಹಿಂದುಳಿದ ದಲಿತ ವರ್ಗಗಳು ಆ ಗುಂಪಿನ ಇರುವಂತ ಏನಿದಾವೆ ಎಸ್ ಸಿ ಎಸ್ ಟಿಗಳು, ಆ ಹೆಸರಿನಲ್ಲಿ ಜಾತಿ ಗಣತಿ ಮಾಡ್ಲೇಬೇಕಾಗುತ್ತೆ. ಆದರೆ
ನೀವು ಜಾತಿ ಗಣತಿ ಮಾಡ್ಬೇಕು ಅಂತ ನೀವೇ ಆಗ್ಬೇಕಾಗತ್ತೆ ಅಂತ ಹೇಳ್ತಾರೆ. ಈಗ ಪ್ರಧಾನಿ ನರೇಂದ್ರ ಮೋದಿ ಪಂಚರಾಜ್ಯ ಚುನಾವಣೆ ಗೆದ್ದ ದಿನ ಹೇಳಿದ್ರು, ಇರೋದ್ ನಾಲ್ಕೇ ಜಾತಿ, ಒಂದು ರೈತರು, ಬಡವರು, ಮಹಿಳೆಯರು ಮತ್ತೆ ಯುವಕರು, ಇಷ್ಟೇ ಇಷ್ಟೇ ನಾಲ್ಕೇ ಜಾತಿ ಅಂತ ಹೇಳಿದ್ರು. ನಿನ್ನೆ ಧನ್ಕರ್ ಹೇಳ್ತಾರೆ, ಧನ್ಕರ್ ಧನ್ಕರ್ ರಾಜ್ಯಸಭೆಯ ಅಧ್ಯಕ್ಷರು, ಉಪರಾಷ್ಟ್ರಪತಿಗಳು, ನಾನು ಜಾಟ್, ನಾನು ಜಾಟ್ ಜಾತಿಯವನು, ಅದು ಉಪರಾಷ್ಟ್ರಪತಿ ರಾಜ್ಯಸಭೆ ಕೂತ್ಕೊಂಡು ನಾನು ಜಾಟ್ ಜಾತಿಯವನು, ನನ್ ಜಾತಿಗೆ ಅವಮಾನ ಆಯ್ತು, ನನ್ ಜಾತಿಗೆ ಅವಮಾನ ಆಯ್ತು ಅಂತೇಳಿ ಆ ತಕ್ಷಣವೇ ರಾಷ್ಟ್ರಪತಿಗಳು ಟ್ವೀಟ್ ಮಾಡ್ತಾರೆ, ರಾಷ್ಟ್ರ ಪ್ರಧಾನಿ ಟ್ವೀಟ್ ಮಾಡ್ತಾರೆ, ಇಡೀ ಬಿಜೆಪಿ ಒಟ್ಟಾಗಿ ಟ್ವೀಟ್ ಮಾಡುತ್ತೆ, ಜಾಟ್ ಜಾಟ್ರಿಗೆ ಅವಮಾನ ಮಾಡಿದ್ರು, ಜಾಟ್ರಿಗೆ ಅವಮಾನ ಮಾಡಿದ್ರು. ಖರ್ಗೆ ಅವರನ್ನ ದಲಿತ ಪ್ರಧಾನಿ ಅಂತೇಳಿ ಬಿಂಬದ ತಕ್ಷಣವೇ ಇವರನ್ನ ಇಡೀ ನ್ಯಾಷನಲ್ ಮೀಡಿಯಾ ಹೇಳುತ್ತೆ ಒ ಬಿ ಸಿ ಪ್ರಧಾನಿ ಅಂತ ಹೇಳುತ್ತೆ. ಇವರು ಬ್ರಾಹ್ಮಣ, ಯಾರೋ ದನಿ ಬನಿಯಾ ಬ್ರಾಹ್ಮಣರು, ಇವರನ್ನ ಒ ಬಿ ಸಿ ಪ್ರಧಾನಿ ಒ ಬಿ ಸಿ ಪ್ರಧಾನಿ ಅಂತ ಬಿಂಬಿಸ್ತಾರೆ. ಅಂದ್ರೆ ಜಾತಿ ನಾವು ಸಪೋರ್ಟ್ ಮಾಡಲ್ಲ ಅಂತ ಒಂದ್ ಕಡೆ ಹೇಳ್ತೀರಾ, ಇನ್ನೊಂದ್ ಕಡೆ ಜಾತಿ ಗಣತಿ ಬೇಡ ಅಂತ ಹೇಳ್ತೀರಾ, ಇನ್ನೊಂದ್ ಕಡೆ ನಾನು ಜಾಟ, ನಾನು ಗೂಟ, ಮತ್ತೆ ನಾನು ಲೂಟ, ಈ ತರ ಹೇಳ್ಕೊಂಡು ತಿರುಗ್ತಿರಲ್ಲ ಯಾಕೆ?
ಈಗ ನೀವು ಇಲ್ಲಿ ಮತ್ತೆ ಎರಡು ವಿಷಯವನ್ನ ಮತ್ತೆ ತಂದಿದ್ದೀರಿ. ಆ ಎರಡು ವಿಷಯನ ನಾನು ಹೇಳ್ಬೇಕು ಅನ್ನೋದಾದ್ರೆ, ಮೊದಲನೇದು ರೈತರು,
ಕ್ವಿಕ್ ನಿಮ್ ರಿಯಾಕ್ಷನ್ ಕ್ವಿಕ್ ಆಗಿರ್ಲಿ ಸರ್ ಪ್ಲೀಸ್. ಹಾ,
ರೈ ರೈತರು, ಯುವಕರು, ಬಡವರು ಮತ್ತು
ಮಹಿಳೆಯರು.
ಮಹಿಳೆಯರು ನಾಲ್ಕು ಅಂತ ಹೇಳಿದ್ದಾರೆ. ಈ ಮಹಿಳೆಯರಿಗೆ ಅವ್ರದ್ದೊಂದು ಜಾತಿ ಅನ್ನೋಂಥದ್ದು ನೀವು ಕನ್ಸಿಡರ್ ಮಾಡಿ ಮಹಿಳೆಯರ ಉದ್ಧಾರ ಮಾಡಬೇಕು ಅನ್ನೋಂಗಿದ್ದಿದ್ದರೆ ತಕ್ಷಣದಿಂದನೇ ಜಾರಿಗೆ ಬರ್ಲಿಕ್ಕೆ ಯಾಕೆ ಆದೇಶ ಮಾಡ್ಲಿಲ್ಲ?
ಎರಡ್ ಸಾವಿರದ ಎಷ್ಟೋ ಮೂವತ್ತಕ್ಕೆ, ಎರಡ್ ಸಾವಿರದ ಮೂವತ್ತೆರಡಕ್ಕೆ.
ಆ ಮೂವತ್ತೆರಡಕ್ಕೆ ಅಂತ ಅಲ್ಲಿವರೆಗೂ ಯಾಕಿಟ್ರಿ?
ಅದೇನೆ ಅದು ಯೋಗ್ಯ, ಅದೇ ಯೋಗ್ಯತೆ ಅದು, ನಿಮ್ ಯೋಗ್ಯತೆ ಅದು.
ಈಗಿರೋ ವ್ಯವಸ್ಥೆಯಲ್ಲಿ ತರ್ತಿ
ಇದೇ double standard. This is your ಲೈ ಆಪರೇಷನ್ ಸ್ಟೈಲ್.
ಅಂದ್ರೆ ನಾವ್ ಈಗ ನಾವು ಅದನ್ನೇ ಹೇಳಲಿಕ್ಕೆ ಹೊರಟಿರುವಂಥದ್ದು. ಡಬಲ್ ಸ್ಟ್ಯಾಂಡರ್ಡ್ ಅಂದ್ರೆ ನೀವು ಮಾಡುವ ಕೆಲಸವನ್ನ ಇಮಿಡಿಯೇಟ್ ಯಾಕೆ ಮಾಡ್ಲಿಕ್ಕೆ ಹೊರಟಿಲ್ಲ ಅಂದ್ರೆ ಅದು ಮಹಿಳೆಯರಿಗೆ ಮಾಡ್ತಾ ಇರುವಂತಹ ಅವಮಾನ, ನಂಬರ್ ಒನ್. ನಂಬರ್ ಟೂ, ರೈತರು ಮತ್ತೊಂದು ಜಾತಿ ಅಂತ ಹೇಳಿದಿರಿ. ರೈತರಿಗೆ ಕೊಡಬಾರದಂತಹ ಹಿಂಸೆಯನ್ನ ಒಂದು ವರ್ಷ ಮೂರು ತಿಂಗಳುಗಳ ಕಾಲ ಕೊಟ್ಟು ಅವರು ನೂರಾರು ಏಳ್ನೂರಕ್ಕೂ ಹೆಚ್ಚು ಜನ ಸತ್ತು ಅವ್ರನ್ನ ಡೆಲ್ಲಿ ಒಳಗಡೆನೆ ಬಿಡದೆ ರಸ್ತೆಗೆ ಮಳೆ ಹೊಡೆದು ಹಳ್ಳ ತೆಗೆದು ಅವ್ರನ್ನೆಲ್ಲ ಕೊಂದ್ರಲ್ಲ, ನಿಮಗೆ ಯಾವ ಯೋಗ್ಯತೆ ಇದೆ ಮಾತನಾಡ್ಲಿಕ್ಕೆ?
ಅಲ್ಲ ಅಲ್ಲ, ನನ್ ಕುತೂಹಲ ಏನ್ ಸರ್, ನನ್ ಕುತೂಹಲ ಏನಂತಂದ್ರೆ ಆರ್ ಎಸ್ ಎಸ್ ಈ ನೀವು ಹೇಳಿದ್ರಿ, ನೀವು ನೀವು ಬಾ ಸಾಕಷ್ಟೆಲ್ಲ ಹೇಳಿದ್ರ, ನಾನು ಮತ್ತೆ ಕೇಳ್ತೀನಿ.
ಹಂಗಾಗಿ ಇದು ಬೂಟಾಟಿಕೆಯ
ಈ ದೇಶದ ಸಂವಿಧಾನ, ಈ ದೇಶದ ಒಕ್ಕೂಟ ವ್ಯವಸ್ಥೆ, ಈ ದೇಶದ ಆ, ಒಂದು ಏನು ಏನು ಇದೆಯಲ್ಲ ಆ ರಿಸರ್ವೇಶನ್, ಇಷ್ಟನ್ನು ಕೂಡ ಆರ್ ಎಸ್ ಎಸ್ ವಿರೋಧಿಸುತ್ತೆ ಮತ್ತು ಅದನ್ನು ಯಾವುದೇ ತೆಗೆದು ಹಾಕ್ಬಿಡ್ಬೇಕು ಅನ್ನೋದು ಅದರ ಉದ್ದೇಶ. ಆದ್ರೆ ಮೇಲ್ ಹೇಳ್ತಾರೆ ಇಲ್ಲ ನಾವು ರಿಸರ್ವೇಶನ್ ವಿರೋಧಿಸಲ್ಲ, ಆ, ಜಾತಿ ಗಣತಿ ವಿರೋಧಿಸಲ್ಲ ಅಂತಾರೆ. ಆದ್ರೆ ಅವರ ಮೂಲ ಉದ್ದೇಶನೇ ಅದಲ್ವಾ? ತಮ್ಗೆ ಗೊತ್ತಿರುತ್ತೆ, ದಯವಿಟ್ಟು ನಮ್ಮ ವೀಕ್ಷಕರಿಗೆ ವಿವರಿಸಿ ಸರ್.
ನೋಡಿ, ಈಗ ಏನು ಅವರು ಡಬಲ್ ಸ್ಟ್ಯಾಂಡ್ ಮಾಡುವ ಮೂಲಕ ಅವರು ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ವಿಷಯದಲ್ಲೂ ಡಬಲ್ ಸ್ಟ್ಯಾಂಡ್ ಇದೆ. ಇಲ್ಲಿ ನಿಂತ್ಕೊಂಡ್ರೆ ಒಂದು ರೀತಿ, ಅಲ್ಲಿ ನಿಂತ್ಕೊಂಡ್ರೆ ಒಂದು ರೀತಿ, ಅಂದ್ರೆ ಏಕಪಾತ್ರಾಭಿನಯದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣವೇ ನಮ್ಮ ಯಾರು ಸ್ವಯಂ ಸೇವಕರು ಅಥವಾ ಹಿತೈಷಿಗಳು ಅಂತ ಇದ್ದಾರ, ಅವ್ರ ತಲೆಯಲ್ಲಿರೋದು ಗೊಬ್ಬರ ಅಲ್ಲ, ಜೇಡಿ ಮಣ್ಣು. ಆ ಜೇಡಿ ಮಣ್ಣಿಂದ ಆದ್ರೂ ಮಡಕೆ ಮಾಡ್ಬಿಡ್ಬೋದು, ಜೇಡಿ ಮಣ್ಣು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲಸಕ್ಕೆ ಬಾರದ ಗಿಡವೂ ಬೆಳೆದೇ ಇರುವಂತಹ ಒಂದು ಕುರ್ಚುಲು ಮರಳಿನ ಮಣ್ಣು, ಮರಳಲ್ಲಾದ್ರೂ ಒಂದ್ ಸ್ವಲ್ಪ ನೀರ್ ಹಿಂಗುತ್ತೆ, ನೀರಾದ್ರೂ ಹಿಡಿದಿಟ್ಕೊಳ್ಳುತ್ತೆ, ಅದು ಅಲ್ಲದೆ ಇರುವಂತಹ ಪರಿಸ್ಥಿತಿ. ಇಂತಹ ಕೆಲಸಕ್ಕೆ ಬಾರದ ವೇಸ್ಟ್ ಜನರು ಇವತ್ತು ಅಂಧಭಕ್ತರು ಅವರ ಜೊತೆಯಲ್ಲಿದ್ದಾರೆ. ಹಂಗಾಗಿ ಅವರ ಡಬಲ್ ಸ್ಟ್ಯಾಂಡ್ ಅನ್ನ ಯಾರೂ ಕೂಡ ಯೋಚನೆ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಅವ್ರು ಹೇಳಿದ್ದೇ ಸತ್ಯ, ಮಾಡಿದ್ದೇ ಸತ್ಯ ಅನ್ನುವಂತಹ ಮೂರ್ಖತನದಲ್ಲಿ ಇದ್ದಾರೆ. ನೋಡಿ, ಈಗ ನೀವೇನು ಹೇಳಿದ್ರಲ್ಲ ಡಬಲ್ ಸ್ಟ್ಯಾಂಡ್, ಒಂದೇ ವಿಚಾರದಲ್ಲ, ಮುಸಲ್ಮಾನರಿಲ್ಲದೆ ಹಿಂದುತ್ವ ಪೂರ್ಣ ಅಂತ ಒಂದ್ ಕಡೆ ಮೋಹನ್ ಭಾಗವತರು ಹೇಳಿದ್ರೆ, ಹಿಂದುತ್ವ ಅನ್ನುವಂಥದ್ದು ಒಂದು ಧರ್ಮವೇ ಅಲ್ಲ, ಹಿಂದೂ ರಾಷ್ಟ್ರ ಆಗ್ಲಿಕ್ಕೆ ನಾನು ಬಿಡೋದಿಲ್ಲ ಅಂತ ಮೋದಿ ಮತ್ತೊಂದ್ ಕಡೆ ಹೇಳ್ತಾರೆ. ಮತ್ತೊಂದ್ ಕಡೆ ರಾಮ ಮಂದಿರ ನಿರ್ಮಾಣವೇ ಹಿಂದೂ ರಾಷ್ಟ್ರದ ಸಂಕೇತ ಅಂತ ಹೇಳ್ತಾರೆ.
ಇವೆಲ್ಲವೂ ಕೂಡ ಅವರ ಡಬಲ್ ಸ್ಟ್ಯಾಂಡ್, ಅಂದ್ರೆ ಏಕಪಾತ್ರಾಭಿನಯಗಳು. ಉದ್ದೇಶ ಏನು? ನೀನ್ ತುಂಬಾ ಚೆನ್ನಾಗಿ ನಾಟಕ ಮಾಡ್ತೀಯ ಅನ್ನೋದನ್ನ ತೋರಿಸ್ಕೊಡ್ಲಿಕ್ಕೆ ಹೊರಟಿದ್ದಾರೆ. ಅದನ್ನ ಈ ದೇಶದ ಜನ ಅರ್ಥ ಮಾಡ್ಕೊಳ್ಬೇಕಾಗಿದೆ.
ಅಲ್ಲಲ್ಲ ಸರ್, ನನ್ಗೆ ನಮ್ ಜನಕ್ಕೆ ಅರ್ಥ ಮಾಡಿಸಿ ಏನಂದ್ರೆ ಆರ್ ಎಸ್ ಎಸ್ ಯಾಕೆ ಹಿಂಗ್ ಆಡುತ್ತೆ ಅಂತ.
ಈ ದೇಶ
Why it is like that, why it is behave like this, very acquired behaviour, why?
ಇದರ ಹಿಂದೆ ಅವ್ರದ್ದು ಭಾರಿ ಸ್ಪಷ್ಟವಾಗಿರುವಂತಹ ಒಂದು ಹಿಡನ್ ಅಜೆಂಡಾ ಇದೆ. ಆ ಹಿಡನ್ ಅಜೆಂಡಾವೇ ಬಿಜೆಪಿಯನ್ನ ಅಧಿಕಾರಕ್ಕೆ ತರುವಂಥದ್ದು. ಮನುಸ್ಮೃತಿಯ ಆಧಾರದಲ್ಲಿ ಈ ದೇಶದ ಆಡಳಿತವನ್ನ ಹಿಡಿಬೇಕು ಅನ್ನುವಂಥದಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ಸಂಚಿಕೆ ಅಸೀಮಾ ಅನ್ನುವಂಥದ್ದು ಸಂಘ ಪರಿವಾರದ ಒಂದು ಪ- ಮಾಸಿಕ ಪತ್ರಿಕೆ ಬರುತ್ತೆ. ಆ ಮಾಸಿಕ ಪತ್ರಿಕೆಯಲ್ಲಿ ಅವರು ಬರೆದಿದ್ದಾರೆ, ಮನುವಾದ ಇವತ್ತಿಗೂ ಕೂಡ ಪ್ರಸ್ತುತ ಅನ್ನುವಂಥದ್ದನ್ನ ಬರೆದಿದ್ದಾರೆ. ಇನ್ನೊಂದ್ಸಲ ಅರ್ಥ ಮಾಡ್ಕೊಳ್ಳಿ, ಮನುವಾದ, ಮನು ಸಿದ್ಧಾಂತಗಳು ಇವತ್ತಿನ ದೇಶಕ್ಕೆ ಅದರ ಅವಶ್ಯಕತೆಗಳು ಇದೆ ಅನ್ನುವಂಥದ್ದನ್ನು ಬರೀತಾ ಇದ್ದಾರೆ. ಯಾವುದು ಮನುವಾದದ ಸಿದ್ಧಾಂತ? ಮುಖ್ಯ ಸಿದ್ಧಾಂತ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಶೂದ್ರರು ರಸ್ತೆಯಲ್ಲಿ ಓಡಾಡಬಾರದು, ಮುಖ ತೋರಿಸಬಾರದು, ಹೆಜ್ಜೆ ಗುರುತು ಕಾಣಬಾರದು, ಉಗುಳಬಾರದು. ಅದಕ್ಕೆ ಒಂದು ಮಡಕೆ ಇಲ್ಲಿ ಕಟ್ಕೊಂಡು ಎಂಜಲು ಇಲ್ಲುಕ್ಕೋಬೇಕು, ಅವನಿಗೆ ಹಿಂದೆ ಒಂದು ಪರಕೆ ಕಟ್ಕೊಂಡು ಬರಬೇಕು. ಇಂತಹ ಮನು ಸಿದ್ಧಾಂತ, ಬ್ರಾಹ್ಮಣರನ್ನ ಮೆರೆಸುವ ಸಿದ್ಧಾಂತ ಇವತ್ತು ಬೇಕು ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ಸಂಚಿಕೆ ಅಸೀಮಾದಲ್ಲಿ ಬರೆದಿದ್ದಾರೆ. ಅಂದ್ರೆ ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈ ದೇಶ ಪ್ರಜಾಪ್ರಭುತ್ವ ಬಂದು ಎಪ್ಪತ್ತೇಳು ವರ್ಷಗಳಾದರೂ ಕೂಡ ಇನ್ನು ಅಸ್ಪೃಶ್ಯತೆ, ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡಿದ್ರೆ ಅವನಿಗೆ ಹೊಡಿತಾರೆ, ದೇವಸ್ಥಾನ ದೇವರನ್ನ ಆ ಹೊರುವಂತ ಸಂದರ್ಭದಲ್ಲಿ ಗುಜ್ಜು ಅದನ್ನ ಆ, ಭಾರವನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ರೆಸ್ಟ್ ತಗೊಳ್ಳಿಕ್ಕೆ ಇರುವಂತಹ ಗುಜ್ಜನ್ನ ಮುಟ್ಟಿದ್ರೆ ಹೊಡಿತಾರೆ. ಆ ದಲಿತ ಹೆಣ್ಮಕ್ಳು ಹೋಗಿ ನದಿಯಲ್ಲಿ ನೀರ್ ಮುಟ್ಟಿದ್ದಕ್ಕೆ ಉತ್ತರ ಪ್ರದೇಶದಲ್ಲಿ ಹೊಡಿತಾರೆ, ಕೊಲೆ ಮಾಡ್ತಾರೆ, ಬೆತ್ತಲೆ ಮಾಡ್ತಾರೆ. ಇಂತಹ ದೃಶ್ಯಗಳು ಇವತ್ತಿಗೂ ನಡೀತಾ ಇದೆ. ಅಂದ್ರೆ ಈ ದೇಶದಲ್ಲಿ ಪರೋಕ್ಷವಾದಂತಹ ಮನುಸ್ಮೃತಿಯನ್ನ ತರಲಿಕ್ಕೆ ಅವರು ನಿರಂತರವಾದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮನು ಸ್ಮೃತಿ ಆಧಾರಿತವಾದಂತಹ ಆಡಳಿತ ತರಲಿಕ್ಕೆ ಅಂದ್ರೆ ಈಗಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಸರ್ವನಾಶ ಮಾಡೋದೇ ನಮ್ಮ ಗುರಿ ಅನ್ನುವಂಥದ್ದನ್ನು ಭಗವದ್ಗೀತೆ, ಆರ್ ಎಸ್ ಎಸ್ ನ ಭಗವದ್ಗೀತೆ ಚಿಂತನ ಗಂಗಾದಲ್ಲಿ ಅವರು ಬರ್ಕೊಂಡಿದ್ದಾರೆ. ಇದು ಜನರಿಗಿನ್ನೂ ತಲುಪಬೇಕಾಗಿದೆ.
ಎಸ್ ಅಲ್ಲಲ್ಲ, ಭಗವದ್ಗೀತೆ ಅಂದಾಗ ನಂಗೆ ನೆನಪಾಯ್ತು.
ಎಷ್ಟೋ ಜ
ಎಸ್, ನೀವು ಆ ಚಿಂತನ ಗಂಗಾ ಓಕೆ. ಜೊತೆಗೆ ಇವತ್ತು ನಿನ್ನೆ ರಾಜ್ಯಸಭೆಯಲ್ಲಿ ನಿಂತ್ಕೊಂಡು ಹೇಳ್ತಾರೆ, ಆ ರಾಷ್ಟ್ರಪ ಉಪರಾಷ್ಟ್ರಪತಿಗಳು ಧನ್ಕರ್ ಹೇಳ್ತಾರೆ, ಗೀತಾ ಸಂವಿಧಾನ ಹೇಳುತ್ತೆ ಅಂತ ಹೇಳ್ತಾರೆ. ಗೀತಾ ಸಂವಿಧಾನ ನಾವು ನಮ್ ದೇಶದಲ್ಲಿ ನಾವೆಲ್ಲಿ ಗೀತಾ ಸಂವಿಧಾನ ಪಾಲಿಸ್ತೀವಿ? ನಾವು ಪಾಲಿಸೋದು ಅಂಬೇಡ್ಕರ್ ಸಂವಿಧಾನ. ಎಲ್ಲ ದೇಶಗಳ ಕ್ರೋಢೀಕೃತ ಅತ್ಯಂತ ಅತ್ಯಂತ ಮದರ್ ಆಫ್ ಡೆಮಾಕ್ರಸಿ ಅಂತ ಕರಿತೀವಿ, ಅಂತ ಸಂವಿಧಾನವನ್ನ ನಾವು ಬಳಸ್ತೀವಿ. ಅದಕ್ಕೆ ಅಲ್ಲಿ ನೀವು ಗೀತಾ ಸಂವಿಧಾನ ಅಂತ ಕರಿತಾ ಇದೀರಾ ಅಂದ್ರೆ ಇದು ಮುನ್ಸೂಚನೆಯ ಸರ್, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ನಂತರ ನಮ್ ದೇಶದಲ್ಲಿ ಗೀತಾ ಸಂವಿಧಾನ ಇರುತ್ತಾ ಅಂತ ಹೇಳಿ.
ಹೌದು, ಅಲ್ಲ ಅದನ್ನು ತರ್ತಾರೆ
ಕೊನೆಯದಾಗಿ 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 ಎಸ್ ಸರ್.
ಅಲ್ಲ, ಅದನ್ನು ತರುವಂತ ನಿರಂತರ ಪ್ರಯತ್ನವೇ ಈಗ ಮಾಡ್ತಾ ಇರೋದು. ಅದಕ್ಕೆ ಒಂದೊಂದು ಪೋಸ್ಟ್ ಅಲ್ಲಿ ಅವ ಇಂಥವ್ರನ್ನ ಕೂಡಿಸಿದ್ದಾರೆ. ಈಗ ನೀವು ಒಂದು ಪ್ರಶ್ನೆಯನ್ನ ಕೇಳಿದ್ರೆ ಒಂದು ಪ್ರಶ್ನೆಗೆ ನಾನು ಹೇಳ್ತಾ ಬಂದೆ, ಇನ್ನೊಂದು ಪ್ರಶ್ನೆ ಹೇಳಬೇಕಾಗಿತ್ತು. ಅಕಸ್ಮಾತ್ ಯಾರಾದ್ರೂ ಏನಾದ್ರೂ ರೀತಿಯಿಂದ ಬೇರೆ ರೀತಿಯಾದ ಗೌರವದ ಸ್ಥಾನಕ್ಕೆ ಇದು ಮಾಡಿದ್ರೆ ಬೇರೆಯವರು ನಮ್ಮ ಸಮುದಾಯಕ್ಕೆ ಟೀಕೆ ಮಾಡಿದ್ರು ಅಂತ ಹೇಳಬೇಕೇ ವಿನಃ ಅವರೇ ನನಗೆ ಸಮುದಾಯಕ್ಕೆ ನನ್ನ ಜಾತಿಯಿಂದ ಕರೆದ್ರಿ ಅಂತ ಹೇಳ್ಕೊಳ್ಳುವಂಥದ್ದು ಒಂದು ರೀತಿಯ ನಾಚಿಕೆಗೇಡಿನ ಸಂಗತಿ, ಆ ಪೀಠಕ್ಕೆ ಮಾಡ್ತಾ ಇರುವಂತ ಅಪಮಾನ. ಇವರು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಎಷ್ಟೋ ಸರಿ ಮಾತನಾಡ್ಲಿಕ್ಕೆ ಬಿಡ್ಲಿಲ್ಲ ಸದನದಲ್ಲಿ, ಅಂದ್ರೆ ಲೋಕಸಭೆಯಲ್ಲಿ.
ಅಲ್ಲ, ಹಂಗ್ ಬಿಡ್ಲಿಲ್ಲ ಅಂದ್ರೆ ಅದು ದಲಿತ ಸಮುದಾಯಕ್ಕೆ ಅವಮಾನ ಮಾಡ್ರು ಅಂತ ಹೇಳಕ್ಕಾಗುತ್ತಾ ಅವರು?
ಆಗ ನಾನೊಬ್ಬ ಆ ಅವಮಾನ ಮಾಡ್ತಾ ಇದ್ರೆ ನನಗೆ ಮಾತನಾಡ್ಲಿಕ್ಕೆ ಬಿಟ್ಟಿಲ್ಲ ಅಂತ ಹೇಳಿ ಅವ್ರು ಎಂದೂ ಕೂಡ ಹೇಳಲಿಲ್ಲ.
ನನ್ ದಲಿತರಿಗೆ ಅವಮಾನ ಮಾಡ್ರು ಅಂತ ಹೇಳಕ್ಕಾಗುತ್ತಾ?
ಅವರು ಆ ಯೋಗ್ಯತೆಯನ್ನ, ಆ ಗೌರವವನ್ನ ಉಳಿಸ್ಕೊಂಡು ಅವರು ಆ ಸಂಸತ್ತಿಗೆ ಏನ್ ಗೌರವ ಕೊಡ್ಬೇಕಾದ್ರೂ ಕೊಟ್ರು. ಆದ್ರೆ ಒಬ್ಬ ರಾಜ್ಯಸಭೆಯ ಅಧ್ಯಕ್ಷರಾಗಿರುವಂತವ್ರು ನಾ ಅವ್ರ ಬಗ್ಗೆ ಏನೋ ಮಿಮಿಕ್ರಿ ಮಾಡಿದ್ರು ಅಂತ ಹೇಳಿ ಅದು ಜಾತಿಯ ಅಪಮಾನ ಅಂತ ಹೇಳೋದೇ ಆದ್ರೆ, ಹಾಗಿದ್ರೆ ನಾನೊಂದು ಕೇಳ್ತೀನಿ, ಇನ್ನು ಮುಂದೆ ಯಾವ್ದಾದ್ರು ಒಂದು ಜಾತಿಯವನಿಗೆ ಏನಾದ್ರೂ ರೋಗ ಬಂತು ಅಂದ್ರೆ ಇಡೀ ಜಾತಿಯವರಿಗೆ ರೋಗ ಬಂದಿದೆ ಅಂತ ತಿಳ್ಕೊಬೇಕಾ? ಯಾರೋ ಒಬ್ಬ ಒಕ್ಕಲಿಗ ಜಾತಿಯವನಿಗೆ, ಈಗ ನಾನು ಗೌಡ, ನನಗೆ ರೋಗ ಇದೆ, ಹುಚ್ಚಿಡಿದಿದೆ ಅಂತ ಹೇಳಿ ಯಾರಾದ್ರೂ ಒಬ್ರು ಡಯಾಗ್ನೈಸ್ ಮಾಡ್ತಾರಪ್ಪ.
ಅಲ್ಲಲ್ಲ, ಈಗ
ಹಾಗಿದ್ರೆ ಆ ಡಾಕ್ಟರ್ನ ಏನ್ರಿ ಒಕ್ಕಲಿಗರಿಗೆ ಪೂರ್ತಿ ಹುಚ್ಚಿಡಿದ್ಬಿಟ್ಟಿದೆ ಅಂತ ಹೇಳಿ ನೀವು ಡಯಾಗ್ನೈಸ್ ಮಾಡಿದೀರಾ ಅಂತ ಹೇಳಿ ಇಡೀ ಒಕ್ಕಲಿಗ ಸಮಾಜಕ್ಕೆ ಅಪಮಾನ ಮಾಡಿದ್ರಿ ಅಂತ ಹೇಳ್ಬೇಕಾಗತ್ತಾ? ಹಾಗಾಯ್ತು ಅಷ್ಟೇ ಈಗ ಧನಕರ್ ಹೇಳಿದ್ದು. ಅವರು ಮಾಡಿರುವಂತ ಅವ್ರು ಏನ್ ಮಾಡಿದಾರೆ ಅದೇ ರೀತಿಯಲ್ಲಿ ನೋಡಿದ್ರೆ ಇವ್ರಿಗೆ ಎಷ್ಟು ಮಾಡಿಲ್ಲ ಪಪ್ಪು ಅಂತ ಹೇಳಿ ಎಷ್ಟು ಮಾಡಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಎಷ್ಟು ಮಾಡಿಲ್ಲ, ಅವ್ರ ಬಗ್ಗೆ ಬೇಕಾದಷ್ಟು ವಿಡಿಯೋ ಹಾಕಿದಾರಲ್ಲ, ಇವ್ರ ಹತ್ರ ಇಷ್ಟು ಸಾವಿರ ಕೋಟಿ ಅಷ್ಟು ಸಾವಿರ ಕೋಟಿ ಇದೆ ಅಂತ ನೀವು ಹೇಳ್ತಾ ಇದ್ದೀರಿ, ಬೇಕಾದಷ್ಟು ಓಡಾಡ್ತಿದಾವೆ. ಹಾಗಿದ್ರೆ ಅವ್ರ ಮೇಲೆ ಕೇಸ್ ಹಾಕಿ. ಅದೇ ರೀತಿಯಲ್ಲಿ ಬಿಜೆಪಿ ಅವ್ರದ್ದು ಇದೆಯಲ್ಲ, ಅವ್ರ ಮೇಲೆ ಕೇಸ್ ಹಾಕಿ. ಯಾಕೆ ಬಿಜೆಪಿ ಅವ್ರ ತಂಟೆಗೆ ಹೋಗ್ತಾ ಇಲ್ಲ?
S S S S S ಇನ್ನ ಅಂದ್ರೆ
Yediyurappa ಯಡಿಯೂರಪ್ಪ ನಿಂಬೆಹಣ್ಣು ಮಾರ್ಕೊಂಡು ಮಂಡ್ಯ ಜಿಲ್ಲೆಯಲ್ಲಿದ್ದವರು ಶಿಕಾರಿಪುರಕ್ಕೆ ಹೋದ್ರು, ಬಿಜೆಪಿ ಅಧಿಕಾರಕ್ಕೆ ಬಂದ ಸಾವಿರಾರು ಕೋಟಿ ಆಸ್ತಿ ಒಡೆಯ ಆತಲ್ಲ, ಹೆಂಗಾದ ಅದು? ಯಾವ ಆಧಾರದ ಮೇಲೆ ಬಂತು
ಎಸ್ ಸರ್, ಈಗ ಆಸ್ತಿ ವಿಚಾರ ಸದ್ಯಕ್ಕೆ ಬರೋಣ. ಈಗ ಸದ್ಯಕ್ಕೆ ಅಂದ್ರೆ ಈಗ ಈ ಆರ್ ಎಸ್ ಎಸ್
ಹಂಗೆ ಆ ಆ ರೀತಿ ಆ ರೀತಿ ಇವತ್ತು ಏನಾಗ್ತಾ ಇದೆ ಅಂದ್ರೆ, ಒಳ್ಳೆಯ ಸ್ಥಾನದಲ್ಲಿ ಕೂತ್ಕೊಂಡಿರೋರು ಎಷ್ಟು ಅಪಪ್ರಚಾರ ಮಾಡಬೇಕು ಆ ರೀತಿಯಲ್ಲಿ ಮಾಡ್ಲಿಕ್ಕೆ ಅವರ ದ್ವಂದ್ವ ನಿಲುವುಗಳೇ ಅವರಿಗೆ ಕಾರಣ ಆಗ್ತಾ ಇದೆ. ಆದ್ರೆ ನಾವು ನೀವು ಚರ್ಚೆ ಮಾಡೋ ರೀತಿಯಲ್ಲಿ ಇವತ್ತು ಇನ್ನಷ್ಟು ಚರ್ಚೆಗಳು ಆಗುವ ಮೂಲಕ ಜನರನ್ನ ಜಾಗೃತಿ ಮಾಡಬೇಕಾಗಿದೆ.
ಎಸ್ ಎಸ್ ಅಪಪ್ರಚಾರ, ದ್ವಂದ್ವ ನಿಲುವು, ಗೊಂದಲ ಇವುಗಳಿಂದ ನಿವಾರಣೆ ಆಗ್ಬೇಕು ಅಂದ್ರೆ ನಮ್ಮ ಚಾನಲ್ ಏನ್ ನಡೆಸ್ತಾ ಇದೆ ಇಂಥ ಚರ್ಚೆ ಬಹಳ ಉತ್ತಮವಾಗಿ ಹೇಳಿದ್ರು ಹನುಮೇಗೌಡರು. ಚರ್ಚೆ ಆಗ್ಬೇಕು, ನಮ್ಮ ವಿಡಿಯೋ ನೋಡಿ ಚರ್ಚೆ ಮಾಡಿ ಮತ್ತೆ ನಮ್ ಜೊತೆ ಮಾತನಾಡಿ. ಅತಿ ಹೆಚ್ಚು ಇವತ್ತು ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾ ನಮ್ಮ ಚಾನೆಲ್ ನ ವಿಡಿಯೋ ಹತ್ತತ್ರ ಒಂದು ಲಕ್ಷ ಹೋಗಿದೆ. ಆ ಅಂದ್ರೆ ರಾಜಕಾರಣಿಗಳ ಅವರ ಆಟಾಟೋಪ ಹೇಗಿರುತ್ತೆ ಅಂತ ಹೇಳಿ ನಮ್ಮ ಮುಕ್ತ ಪತ್ರಿಕೋದ್ಯಮದಿಂದ ಮಾತ್ರ ಇದು ಸಾಧ್ಯ, ಗೋಧಿ ಮೀಡಿಯಾದಿಂದ ಸಾಧ್ಯವಿಲ್ಲ. ಗೋಧಿ ಮೀಡಿಯಾನಕ್ಕಿಂತ ಇದೊಂದು ಗುಲಾಮಿ ಮೀಡಿಯಾ. ಗುಲಾಮಿ ಅಂದ್ರೆ ಹಣದ ಯಾವ ಬಂಡವಾಳಶಾಹಿಗಳು ನಡೆಸ್ತಕ್ಕಂತ ಚಾನೆಲ್ ನಲ್ಲಿ ನಿಮ್ಗೆ ಸತ್ಯವನ್ನು ಹೇಳಕ್ಕಾಗಲ್ಲ. ನಮ್ಮಂತ ಚಾನೆಲ್ಗಳು ಮಾತ್ರ ಸತ್ಯ ಹೇಳಕ್ ಸಾಧ್ಯ. ಯಾಕೆಂದ್ರೆ ನಮ್ಗೆ ಜಾಸ್ತಿ ಬಂಡವಾಳ ಬೇಕಾಗಿಲ್ಲ, ಆ ಕೋಟಿಗಟ್ಲೆ ಆ ಇಲ್ಲಿ ಯಾವ ಉದ್ಯಮ ಸಂಬಳ ಏನು ಇರಲ್ಲ, ಬಹಳ ಬಹಳ ಸರಳವಾಗಿ ನಡೆಸ್ತೀವಿ. ಹಾಗಾಗಿ ಎಲ್ಲಿ ಉದ್ಯಮದ ಭಾರ ಇಲ್ಲವೋ ಅಲ್ಲಿ ಸತ್ಯ ಹೇಳಕ್ ಸಾಧ್ಯ. ಜೊತೆ ಇವತ್ತಿನ ನಾನು ಈ ಕನ್ಕ್ಲೂಷನ್ ಮಾಡ್ತೇನೆ ಏನಂತಂದ್ರೆ, ನಿಮ್ಮನ್ನ ಗೊಂದಲಗೊಳಿಸ್ತಾರೆ, ಕನ್ಫ್ಯೂಸ್ ಮಾಡ್ತಾರೆ, ಡೈವರ್ಟ್ ಮಾಡ್ತಾರೆ, ಇವೆಲ್ಲವನ್ನ ಮಾಡಿ ಮುಖ್ಯ ವಿಚಾರಗಳಿಂದ ತಪ್ಪಿಸ್ತಾರೆ. ಕೊನೆಗೆ ನಿಮ್ಗೆ ಅರ್ಥ ಆಗೋದ್ರೊಳಗಡೆ ಕಾಲ ಮಿಂಚೋಗಿರುತ್ತೆ. ಎಚ್ಚೆತ್ಕೊಳ್ಳಿ, ಪ್ರಶ್ನೆ ಮಾಡಿ, ಚರ್ಚೆ ಮಾಡಿ. ಇದೇ ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವ ಉಳಿಸೋದಕ್ಕೆ ಎಲ್ಲರೂ ಎದ್ದೇಳಿ. ಸರ್, ಚರ್ಚೆಯಲ್ಲಿ ಭಾಗವಹಿಸಿಕೆ ಧನ್ಯವಾದ. ನಮಸ್ಕಾರ ಸರ್.
ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.